ಈ ಬಿ ಜೆ ಪಿಯವರು ಇದಾರಲ್ಲ ಬಿ ಜೆ ಇದ್ದಾರಲ್ಲ ಸುಳ್ಳು ಅಪಪ್ರಚಾರ ಮಾಡೋದು ಈಗ ಮತ್ತೆ ಚೆಲುವರಾಯ ಸ್ವಾಮಿ ಹೇಳಿದ್ರಲ್ಲ ಚೆಲುರಾಯ್ ಸ್ವಾಮಿ ಪ್ರಸ್ತಾಪ ಮಾಡಿದ್ರು ಗೊಬ್ಬರದ ಅಭಾವ ಇಲ್ಲ ಗೊಬ್ಬರದ ಅಭಾವ ಇಲ್ಲ ಆದರೆ ಎಷ್ಟು ಗೊಬ್ಬರ ಬೇಕೋ ಅಷ್ಟು ಗೊಬ್ಬರನ ಕೇಂದ್ರ ಸರ್ಕಾರದಿಂದ ಕೊಡಲಿಕ್ಕೆ ಆಗಿಲ್ಲ ಆರು ಲಕ್ಷದ ಎಂಬ ಎಪ್ಪತ್ತು ಎಪ್ಪತ್ತು ಸಾವಿರ ಹಾ ಆರು ಲಕ್ಷದ ಎಂಬತ್ತೆರಡು ಸಾವಿರ ಲಕ್ಷ ಟನ್ನ ನಮಗೆ ಕೊಡಬೇಕಾಗಿತ್ತು ಆದರೆ ಅವರು ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೇವಲ ಐದು ಲಕ್ಷದ ಇಪ್ಪತ್ತೇಳು ಸಾವಿರ ಮೆಟ್ರಿಕ್ ಟನ್ ಗೊಬ್ಬರ ನಾನು ಪತ್ರ ಬರೆದಿದ್ದೀನಿ ಪತ್ರ ಬರೆದಿದ್ದೀನಿ ರೈತರಿಗೆ ಈ ಸಾರಿ ಮಳೆ ಮುಂಗಾರು ಮಳೆ ಜಾ ಮೊದಲೇ ಬಿತ್ಬಿಟ್ಟಿದೆ ಜಾಸ್ತಿ ಬಿತ್ತನೆ ಮಾಡಿದ್ದಾರೆ ರೈತರು ಗೊಬ್ಬರ ಬೇಕಾಗ್ತದೆ ಅದಕ್ಕೋಸ್ಕರ ಗೊಬ್ಬರ ಸರಬರಾಜು ಮಾಡಿ ಅಂತೇಳಿ ಅವರು ಪತ್ರ ಬರೆದಿದ್ದಾರೆ ನಾನು ಪತ್ರ ಬರೆದಿದ್ದೀನಿ ಅದಕ್ಕೋಸ್ಕರ ರಾಜಕೀಯವಾಗಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ನಾವು ಈ ವಿಜೇಂದ್ರನಿಂದ ಪಾಠ ಕಲಿಬೇಕಾ ಅವರಪ್ಪ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ಹಾವೇರಿನಲ್ಲಿ ಗೊಬ್ಬರ ಕೊಡಲಿಲ್ಲ ಗೊಬ್ಬರ ಕೊಡಲಿಲ್ಲ ಬೀಜ ಕೊಡಲಿಲ್ಲ ಅಂತೇಳಿ ಇಬ್ಬರು ರೈತರನ್ನ ಗೋಲಿಬಾರ್ ಮಾಡಿ ಸಾಯಿಸಿದರು ನಾಚಿಕೆ ಆಗಲ್ಲ ಇವರಿಗೆ ಇಬ್ಬರು ರೈತರನ್ನ ಸಾಯಿಸಿದರು ಇವರು ರಾಜಕೀಯಕ್ಕೋಸ್ಕರ ಮತ್ತೆ ಹರಿಯಾಣ ಮಧ್ಯಪ್ರದೇಶದಲ್ಲಿ ಇವರದೇ ಪಕ್ಷದ ಸರ್ಕಾರ ಇದೆ ಹರಿಯಾಣ ಮಧ್ಯಪ್ರದೇಶದಲ್ಲಿ ಅಲ್ಲಿ ಗೊಬ್ಬರ ಇಲ್ಲ ಯೂರಿಯಾ ಇಲ್ಲ ಡಿ ಎ ಪಿ ಇಲ್ಲ ನಾಚಿಕೆ ಆಗಲ್ಲ ನಿಮಗೆ ಇದು ರಾಜ್ಯ ಸರ್ಕಾರ ತಯಾರು ಮಾಡೋದೆಲ್ಲ ಗೊಬ್ಬರನ ಮತ್ತೆ ನಾವು ಕೊಡೋದೆಲ್ಲ ಗೊಬ್ಬರನ ಕೇಂದ್ರ ಸರ್ಕಾರದಿಂದ ಕೊಟ್ಟರೆ ನಾವು ಕೊಡ್ತೀವಿ ನಮ್ದು ಡಿಶ್ಟ್ ಸರಬರಾಜು ಮಾಡೋದು ಗೊಬ್ಬರ ತಯಾರು ಮಾಡೋರು ಗೊಬ್ಬರ ಕೊಡೋರು ಕೇಂದ್ರ ಸರ್ಕಾರದವರು ಅಷ್ಟು ಗೊತ್ತಾಗಲ್ಲ ಅವರಿಗೆ ಅದ್ರ ಬದಲು ಇಲ್ಲಿ ಚಳುವಳಿ ಮಾಡ್ತಾರಂತೆ ಚಳುವಳಿ ಮಾಡ್ತಾರಂತೆ ಅದ್ರ ಬದಲು ಎಂ ಪಿಗಳಿಗೆಲ್ಲ ಪತ್ರ ಬರೆದಿದ್ದಾರೆ ಕೃಷಿ ಸಚಿವರು ಎಂ ಪಿಗಳು ವಿಜಯೇಂದ್ರ ಅವರು ಅಶೋಕ ಅವರು ಅವರು ಅವರೆಲ್ಲರೂ ಹೋಗಲಿ ನಡ್ಡಾ ಅವ್ರ ಹತ್ರ ಕೂತ್ಕೊಂಡು ಗೊಬ್ಬರ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಲಿ ನಾನು ಪತ್ರ ಬರೆದು ಒಂದು ವಾರದ ಮೇಲಾಯ್ತು ಇವತ್ತಿನವ್ರಿಗೆ ಉತ್ತರ ಇಲ್ಲ ಇವತ್ತಿನವ್ರಿಗೆ ಗೊಬ್ಬರ ಕೊಟ್ಟಿಲ್ಲ ಇದನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳಿ ನೀವು ಚಳುವಳಿ ಮಾಡೋದ್ರ ಬದಲು ರಾಜಕೀಯವಾಗಿ ನೀವು ಏನೇ ತಿಪ್ಪರಲಾಗ ಹಾಕಿದ್ರು ಕೂಡ ಏನೇ ರಾಜಕೀಯ ಬೂಟಾಟಿಕೆಗಳನ್ನು ಮಾಡಿದ್ರು ಕೂಡ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವೇ ಗೆಲ್ಲದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇಲ್ಲಿ ಉದಯ ಶಾಸಕರಾಗಿ ಮತ್ತೆ ಆರ್ಸ್ ಬರ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಐ ಡೋಂಟ್ ನೋ ನನಗೆ ಗೊತ್ತಿಲ್ಲ ಪಾರ್ಲಿಮೆಂಟ್ನಲ್ಲಿ ಏನಾಯ್ತು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಪಾರ್ಲಿಮೆಂಟ್ನಲ್ಲಿ ಕೇಂದ್ರದಲ್ಲಿ ಈಗ ಚ ಕುಮಾರಸ್ವಾಮಿಯವರು ಭಾಳ ಪ್ರಮುಖವಾದಂಥ ಇಲಾಖೆಯಲ್ಲಿ ಮಂತ್ರಿಯಾಗಿದ್ದಾರೆ ಆಗಿದ್ದಾರೆ ಅವರು ಹೇಳಿ ಕೊಡಿಸ್ಲಿ ಗೊಬ್ಬರ ಕೊಡಿಸ್ಲಿ ಕರ್ನಾಟಕಕ್ಕೆ ಮಂಡ್ಯಕ್ಕೆ ಗೊಬ್ಬರ ಇಲ್ಲ ಹಾವೇರಿ ಗೊಬ್ಬರ ಇಲ್ಲ ಗದಗ ಗೊಬ್ಬರ ಇಲ್ಲ ದಾವಣಗೆರೆಗೆ ಗೊಬ್ಬರ ಇಲ್ಲ ಅಂತೇಳಿ ಕೊಡಿಸ್ಲಿ ಅದನ್ನು ಬಿಟ್ಬಿಟ್ಟು ಚಳುವಳಿ ಮಾಡ್ತಾರಂತೆ ಚಳವಳಿ ಮಾಡ್ತಾರಂತೆ ನಿಮ್ಮ ಈ ನಾಟಕ ಭಾಳ ವರ್ಷ ನಡೆಯಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆ ಸಮಯ ಆಗಿರೋದ್ರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂತಂದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಮದ್ದೂರಿನಲ್ಲಿ ಸಭೆ ಸೇರಿದ್ದೀರಿ ಅದಕ್ಕೋಸ್ಕರ ಎಲ್ಲ ರೈತ ಬಾಂಧವರಿಗೆ ಸ್ನೇಹಿತರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದಂಥ ಉದಯ ಮತ್ತು ಅವರ ಸಂಗಡಿಗರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಈ ಮದ್ದೂರು ದೊಡ್ಡ ಇತಿಹಾಸ ಇದೆ